ಇದ್ರ ಹತ್ರ, ತಲ್ಕಾಡ್ ಹತ್ರ ಸಿಕ್ಕಿದೆ ಇದು. ಸೊ ತಲ್ಕಾಡ್ ಏನಕ್ಕೆ ಫೇಮಸ್ ಅಂತ ನಿಮ್ಗೆ ಸ್ವಲ್ಪ ಐಡಿಯಾ ಇರ್ಬೋದು, ಆ ಏರಿಯಾ ಪಕ್ಕ ಅಕ್ಕ ಪಕ್ಕ ಎಲ್ಲ. ಸರ್, ಒಂದು ಸಿಂಪಲ್ ಆಗಿ ಇದ್ರ ಜೊತೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಪರ್ಫಾರ್ಮೆನ್ಸ್ ತೋರ್ಸೋಣ.
ಸೂಪರ್.
ಸೂಪರ್, ರೆಡಿ ಇದ್ದೀರಾ ಸರ್?
ಎಸ್.
ನಾನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸರ್, ನಿಮ್ದು ಯಾವ್ದಾದ್ರು ಪರ್ಸನಲ್ ವಸ್ತು ಏನಾದ್ರು ಇದೆಯಾ? ಲೈಕ್ ನಿಮ್ ವಾಚ್ ಬಾರೋ ಮಾಡ್ಬೋದಾ? ನಾನು ತಗೊಂಡೋಗಲ್ಲ ಸರ್, ವಾಪಸ್ ಕೊಟ್ಬಿಡ್ತೀನಿ. Yes, thank you so much. Super. ಕಟ್ಟೋದು ಬೇಡ ಸರ್, ಇಲ್ಲ ಪ್ರಾಬ್ಲಮ್ ಆಗುತ್ತೆ. ಸರ್, ಮೈಕ್ನ ಪ್ಲೀಸ್ ಮ್ಯಾಮ್ ಕೊಟ್ಬಿಡ್ತೀನಿ. ಇವಾಗ 2 ಮಿನಿಟ್ಸ್ ಯಾರು ಮಾತಾಡಕ್ ಹೋಗ್ಬೇಡಿ, ಸ್ವಲ್ಪ ಸೈಲೆಂಟ್ ಆಗಿರಿ. ಎಷ್ಟು ಸೈಲೆಂಟ್ ಆಗುತ್ತೋ ಅಷ್ಟು ಬೆಟರ್. ಸರ್, ನಾನು ನಿಮ್ಗೆ ಏನು ಹೇಳ್ತೀನೋ ಫಾಲೋ ಮಾಡ್ಬೇಕಷ್ಟೇ. ಡನ್ ಸರ್. ಸಿಂಪಲ್ ಆಗಿ ಒಂದು ರೆಸ್ಟಿಂಗ್ ಪೊಸಿಷನ್ ಅಲ್ಲಿ ಕೂತ್ಕೊಳ್ಳಿ ಸರ್. ಕಣ್ಮುಚ್ಕೊಳ್ಳಿ ಸರ್.